Hello hi guys, welcome back to Ghost Vihari guys. ಏನಿದು
ಹಾಂ
ಏನು ಓಕೆ ತಾನೇ ಇವಾಗ ವಿಜಯ್?
ನಾ ನಾ ಏನು ಸ್ಮೆಲ್ ಅದು ಇರೋ ಥರ ಕಾಣಿಸ್ತೈತಣ್ಣ.
ಗೈಸ್ ಫಸ್ಟ್ ಟೈಮ್ ಅನ್ ನೋಡಿದ್ವಲ್ಲ,
ನಾ ಇಲ್ಲ ಅಣ್ಣ ಇಲ್ಲಿ ನಾ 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 ಅದು ಯಾರೋ ಕೂತ್ಕೊಂಡಿರೋ ಥರ ಕಾಣಿಸ್ತೈತಣ್ಣ.
ಏನದು?
ನಾ ಏನಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ ಅದು.
ಏ ಕಣ್ಣು. ಹಲೋ,
ಅಯ್ಯಣ್ಣ ನಾ ಎಲ್ಲೋ ಸೌಂಡ್ ಕೇಳ್ತೈತೆನಾ? ನಾ ನಮ್ಮ ಹಿಂದ್ಗಡೆ ಯಾರೋ ಇದ್ದಾರೇನಾ? ನಾ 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 ಎಲ್ಲೆಲ್ಲೋ ಕೇಳಿಸ್ತೈತೆನಾ ಸೌಂಟು? ನಾ ಅಯ್ಯಪ್ಪ ನಾ
ಏಯ್ ಏಯ್ ಬಾ ವಿಜಯ್ ಇಲ್ಲಿ. ಯಾಕೆ ವಿಜಯ್? ಥೋ,
ನಾ ಯಾರೋ ನಾ ಇಲ್ಲಣ್ಣ, ಯಾರೋ ತಳ್ಳಿಬಿಟ್ಟಿದ್ದ ಥರ ಇತ್ತು ನಾ.
ಯಾರಾದ್ರು ಇದ್ದೀರಾ? ಥೋ, ಈ ಬುರ್ದೆಯಲ್ಲಿ
ನಾ ಇಲ್ಲಣ್ಣ, ಅಲ್ಲಿ ಯಾರೋ ಇದ್ದಾರೇನಾ?
ಥೋ,
ನಾ ಯಾರೋ ಇದ್ದಾರೇನಾ ಅಲ್ಲಿ? ನಾ ಅಲ್ಲಿ ಯಾರೋ ನಾ ಇಲ್ಲಣ್ಣ, ಅಲ್ಲಿ ಯಾರೋ ಇದ್ದಾರೇಣ್ಣ?
ಏನು ಯಾರೋ ತಳ್ದಂಗಾಯ್ತಾ? ಯಾರಿಲ್ಲ ಬಾ ವಿಜಯ್. ಹಲೋ,
ನಾ ಇಲ್ಲಣ್ಣ, ಯಾರೋ ತಳ್ಳಿದ ಥರನೇ ಇತ್ತು ನಾ ಇವಾಗ.
ನಮಗೆ ಗೊತ್ತಿಲ್ಲದೆ ಏನಾದ್ರು ಆಟ ಆಡಿಸ್ತಾ ಇದ್ದೀರಾ? ಏನಾಯ್ತು ವಿಜಯ್? ವಿಜಯ್, ಹೇ ವಿಜಯ್, ಏನಾಯ್ತು ವಿಜಯ್?
ಅಣ್ಣ
ಏನಾಗ್ತಾಯಿದೆ?
ನಾ ಉಸಿರಾಡೋಕ್ಕೆ ಒಂಥರ ಆಗ್ತೈತಣ್ಣ.
ಹಾಂ,
ನಾ ಅಲ್ಲಿ ಯಾರೋ ತಳ್ಳಿಬಿಟ್ರು ಇದ್ರೆ ಅದನ್ನ ನಾ ಫಸ್ಟ್ ಇಲ್ಲಿಂದ ಹೋಗೋಣ.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೂ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇವತ್ತಾದರೆ ನಾನು ವಿಜಯ್, ಸೊ ಇಬ್ಬರು ಇವತ್ತು ಇಬ್ಬರು ಇವತ್ತು ಒಂದು ಹೊಸ ಹಾಂಟೆಡ್ ಲೊಕೇಶನ್ಗೆ ಬಂದಿದ್ವಿ ಗಾಯ್ಸ್.
ಹಾಯ್ ಗಾಯ್ಸ್, ನಾನು ನೋಡೋಕ್ಕೆ ಹೆಂಗೈತೆ ಗೊತ್ತಾ ಜಾಗ?
ನೋಡಿ, ಸೊ ಗಾಯ್ಸ್ ಆ್ಯಕ್ಚುಲಿ ಇದು ಬಂದು ಒಂದು ಸ್ಮಶಾನ. ಸ್ಮಶಾನದಲ್ಲಿ ಇದನ್ನು ಫುಲ್ ಸ್ಮಶಾನ ಎಲ್ಲ ನೆಲಸಮ ಮಾಡಿಬಿಟ್ಟು ಇದನ್ನು ಅಪಾರ್ಟ್ಮೆಂಟ್ಸ್ಗೆ ಸೇಲ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಥರ ಒಂದು ಟಾಕ್ ಇದೆ. ಅಂದರೆ ತುಂಬ ಸುಮಾರು ವರ್ಷ ಹಿಂದೆಗಡೆ ಇಲ್ಲಿ ಸುಮಾರು ಸಾವುಗಳಾಗಿ ಇಲ್ಲಿ ಅಂದರೆ ಮರ್ಡ್ರು ಆಗಿದೆ. ಆಮೇಲೆ ಅದೇನಂತಾರೆ ಸ್ಮಶಾನನೂ ಇಲ್ಲೇ ಊತಿರೋ ಪ್ರದೇಶ ಇದು. ಗೈಸ್, ಈ ಲೊಕೇಶನಲ್ಲಿ ನನ್ನ ಫ್ರೆಂಡ್ಸು ಅವರೆಲ್ಲ ಇಲ್ಲಿ ಏನಿದು.
ಹಾಂ, ನಾ ಯಾರೋ ಅಳೋ ಥರ ಸೌಂಡ್ ಬಂತನಾ?
ಸೊ ಫ್ರೆಂಡ್ಸ್, ಹಾಂ ಒಂದು ನಿಮಿಷ ನೋಡೋಣ, ಹೋಗೋಣ ಇರು.
ಹಾಂ,
ಫ್ರೆಂಡ್ಸ್, ಈಗ ಈ ಲೊಕೇಶನಲ್ಲಿ ಏನಾಗಿದೆ ಅಂದರೆ,
ಈ ಮರದ ಹಿಂದ್ಗಡೆ ಯಾರೋ ಇರೋ ಥರ ಕಾಣಿಸ್ತೈತೆ ನೋಡಿ. ನಾ ಟಾರ್ಚು
ಅಲ್ಲಿ ಕೊಡಿ,
ಇಲ್ಲ ನಾ, ಅಲ್ಲಿ ಯಾರೋ ಇರೋ ಥರ ಕಾಣಿಸ್ತು ನಾ.
ಇಲ್ಲ ಫುಲ್ ಮುಂದೆ ಹೋದ.
ನಾ ಇಲ್ಲ ನಾ, ಏನೋ ಕಾಣಿಸೋ ಥರ ಇತ್ತು ನಾ, ಯಾರೋ ಹಿಂಗೆ ಹೋಗಿದ್ದ ಥರ. ಮೈಕೈ ಎಲ್ಲ ಜುಮ್ ಅಂತ ಐತೆ ನಾನು, ಮೈಕೈ ಎಲ್ಲ ಫುಲ್ಲು ಜುಮ್ ಅಂತ ಐತೆನಾ.
ಹಾಂ
ಯಾರೋ ಹೋಗಿದ್ದ ಥರನೇ ಇತ್ತು ನಾ.
ಹಾಂ
ಯಾರೋ ಕಿರ್ಚಿಲ್ವಣ್ಣ?
ಹಾಂ ಇವಾಗ ಯಾರೋ ಕಿರ್ಚ್ಕೊಂಡೋದ್ರೆ ಯಾರೋ ಹತ್ತಂಗಾಯ್ತಲ್ಲ. ಸೊ ಗೈಸ್, ಇದು ಸ್ಟೋರಿ ಹೇಳ್ಬಿಡ್ತೀನಿ ಇರು ವಿಜಯ್. ಸೊ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಈ ಸ್ಮಶಾನನ ಈ ಸ್ಮಶಾನನ ಅಂದರೆ ಸೇಲ್ ಮಾಡಿ ಅಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಅಪಾರ್ಟ್ಮೆಂಟ್ ಕಟ್ಟೋಕ್ಕೆ ಇದನ್ನು ಸಮ ಮಾಡಿದ್ದಾರೆ. ಇಲ್ಲಿ ನನ್ನ ಫ್ರೆಂಡ್ಸು ಕ್ರಿಕೆಟ್ ಆಡೋಕ್ಕೆ ಬರ್ತಾರೆ. ಫ್ರೆಂಡ್ಸ್ ಅಂದರೆ ಚಿಕ್ಕ ವಯಸ್ಸಿನ ಫ್ರೆಂಡ್ಸು. ಸೊ ಕ್ರಿಕೆಟ್ ಆಡೋಕ್ಕೆ ಬರ್ತಾರೆ.
ನಾ
ಯಾರೋ ಅಳ್ತಾ ಇದ್ದಾರೆ ವಿಜಯ್.
ನಾ ಇಲ್ಲೇನಾ?
ಹಾಂ
ನಾ ಯಾರೋ ಇರೋ ಥರನೇ ಕಾಣಿಸ್ತೈತೆನಾ ಅಲ್ಲಿ?
ಇಲ್ಲ ವಿಜಯ್, ನಂಗೆ ಈ ಕಡೆಯಿಂದ ಸೌಂಡ್ ಕೇಳಿದ್ದು ಇವಾಗ.
ನಾ ಇಲ್ಲ ಅಣ್ಣ, ನನಗೆ ಈ ಕಡೆ ಕೇಳಿಸ್ತು ನಾ.
ನನ್ನ ಕಿವಿ ಹತ್ರ ಎಡಗಡೆ ಎಡಗಿವಿ ಹತ್ರ ಕೇಳಿಸ್ದಂಗೆ ಆಯಿತು.
ಹಾಂ, ಯಾರೋ ಇದ್ದಾರಣ್ಣ ಅಲ್ಲಿ.
ಸೊ ಗೈಸ್, ಹಂಗೆ ಮಾತಾಡಿಕೊಂಡು ಸ್ಟೋರಿ ಹೇಳ್ತೀನಿ. ಬಾ ವಿಜಯ್, ಹಿಡ್ಕೊತೀಯ ವಿಜಯ್ ಕ್ಯಾಮ್ರಾನ?
ನಾ
ಅಲ್ಲ, ಹಾಂ So friends, ಈಗ ಸಿಚುವೇಶನ್ ಏನಂದರೆ, ಈಗಲೇ ಎರಡು ಸರಿ ಹತ್ರು ಯಾರೋ, ಬಟ್ ಏನು ಕಾಣಿಸ್ಲಿಲ್ಲ ನಮಗೆ.
ನಾ
ಸೊ ಒಳಗಡೆ ಹೋಗಿ ನೋಡೋಣ ಗಾಯ್ಸ್.
ನಾ ಯಾರೋ ಇದ್ದಾರಣ್ಣ. ನಾ ಯಾರೋ ಕಿಚ್ಕೊಂಥರ ಸೌಂಡ್ ಕೇಳ್ತು ನಾ ತಿರ್ಗಾ ನನಗೆ. ನಿಮ್ಗೆ ಕೇಳಿಸ್ತಾಣ ಏನಾದರೂ?
ಕೇಳಿಸ್ತು ನನಗೆ. ಈ ಹಿಂಗೆ ಮಾತಾಡ್ತಾ ಇದ್ರೆ ಎಡಗಿವಿಯಿಂದ ಕೇಳಿಸ್ದಂಗೆ ಆಯ್ತು ವಿಜಯ್.
ನಾ ಈ ಗಾಳಿ ಹೊಡಿತಾರೆ ಅದಕ್ಕ ಇಲ್ಲ ಏನು ಒಂದು ಅರ್ಥ ಆಗ್ತಾ ಇಲ್ಲ. ಗಾಳಿ ಏನು ಹಿಂಗೆ ಹೊಡಿತೈತೆ?
ಸೊ ಗಾಯ್ಸ್, ಹೋಗೋಣ, ಮುಂದೆ ಹೋಗೋಣ, ನೋಡೋಣ ಏನಾಗುತ್ತೆ ಅಂತ. ವಿಜಯ್, ನೀನು ಅದು ಹಿಡ್ಕೊ, ನಾನು ಕ್ಯಾಮ್ರಾ ಇಟ್ಕೊತೀನಿ.
ನಾ
ಟಾರ್ಚಲ್ಲಿ ಟಾರ್ಚು ಕೊಡಿ.
ನಾ ಇಲ್ಲೇ ಯಾರೋ
ಯಾರಾದರೂ ಇದ್ದೀರಾ? ಇದು ಕ್ಯಾಮ್ರಾ, ಇದು ಲೈಟ್ ಒಂದು ಸ್ವಲ್ಪ ಫೋಕಸ್ ಮುಂದೆ ಇಟ್ಕೊ. ಹಾಂ, ಹಂಗೆ ಇಟ್ಕೊ. ಹಾಂ, ಹಂಗೆ ಇಟ್ಕೊ.
ನಾವು ಬರೋಕ್ಕೆ ಭಯ ಆಗ್ತೈತೆ ನಾವು.
ಗಾಯ್ಸ್, ಇದೇನೋ ಒಂದು ತೋಪ್ ಏರಿಯಾ ಬೇರೆ.
ನಾ ಏನೋ
ಯಾಕೆ? ಏ ಏನಾಯ್ತು ವಿಜಯ್?
ನಾ ಏನೋ ಒಂಥರ ಸ್ಮೆಲ್ಲು.
ಏಯ್ ಏನು ಓಕೆ ತಾನೇ ಇವಾಗ?
ಇಲ್ಲ ನಾ ಏನೋ ಒಂಥರ
ಗಾಯ್ಸ್, ಇಲ್ಲಿ ಇದು ನಿಂಗೆ ಹೇಳೋದು ಮರ್ತೋಗ್ಬಿಟ್ಟೆ ವಿಜಯ್, ಈ ನೆಗೆಟಿವ್ ಎನರ್ಜೀಸ್ ಇದ್ದರೆ ಕೆಟ್ಟ ಸ್ಮೆಲ್ ಬರುತ್ತೆ. ಬಾ Vijay. Vijay guys, first time ಅನುಭವ.
ನಾ
ಬಾ ವಿಜಯ್.
ಕಣ್ಣಲ್ಲೆಲ್ಲ ನೀರು ಕಿತ್ಕೊಂಡು ಬಂದ್ಬಿಡ್ತು ನಾನು.
ಹ್ಞೂ
ಬಾ ಬಾ ಬಾ. ನಾ ಏನು ನಾ ಸ್ಮೆಲ್ ಅದು?
ನೋಡಿ ಯಾರೋ ಯೋಗ ಯೋಗಿ ಅಂದ್ರಲ್ಲ.
ಹ್ಞೂನಾ? ನಾ ನಾ ಅಲ್ಲಿ ಯಾರೋ ಇರೋ ಥರ ಕಾಣಿಸ್ತೈತೆ ನಾ.
ಹಾಂ,
ನಾ ಏನು ಅದು?
ಯಾರದು? ಹೇ ಅಲ್ಲಿ ಯಾರು? ವಿಜಯ್ ಅಲ್ಲೋ
ನಾ ಯಾರನ್ನ ಅದು?
ಯಾರೋ
ನಾ ಯಾರೋ ಇದ್ದಾರಣ್ಣ ಅಲ್ಲಿ.
ವಿಜಯ್, ಒಂದು ನಿಮಿಷ ಮೊಬೈಲ್ ಕೊಡಲಿ, ಮೊಬೈಲ್ ಕೊಡಿಲ್ಲ.
ನಾ
ಇದರಲ್ಲಿ ಸರಿ ಕ್ಯಾಪ್ಚರ್ ಆಗ್ತಲ್ಲ, ಮೊಬೈಲ್ ಕೊಡಿಲ್ಲ,
ಏನು
ಹಿಡ್ಕೊ.
ನಾ ಇಲ್ಲ ನಾ ಅಲ್ಲಿ ಯಾರೋ ಇದ್ದಾರಣ್ಣ.
ಯಾರೋ ಇದ್ದಾರೆ, ಇರು ಇರು ಇರೋ ನಿಮಿಷ,
ನಾ ಬೇಗ ತೆಗ್ರಿ ನಾ ಫೋನಲ್ಲಿ.
ಒಂದು ನಿಮಿಷ ಒಂದು ನಿಮಿಷ ನಿಮಿಷ.
ನಾ ಇಲ್ಲಿ ಸೌಂಡ್ ಕೇಳ್ತಲ್ಲ ಅಣ್ಣ, ಅಷ್ಟು ದೂರ ಹೆಂಗಣ್ಣ ಹೋಗಿರ್ತಾರೆ?
Friends, ಇಲ್ಲಿ ಯಾರೋ ಇದ್ದಾರೆ ಫ್ರೆಂಡ್ಸ್.
ನಾ ಟಾರ್ಚು ಇನ್ನೂ ಚಿಕ್ಕದು ಮಾಡಿನಾ? ನಾ ಅಲ್ಲಿ ಯಾರೋ ಇದ್ದಾರೇನಾ? ನಾ
ಇಲ್ಲಿ ಯಾರೋ ನಡ್ಕೊಂಡು ಹೋಗ್ತಾ ಇದಾರಲ್ಲ.
ಹ್ಞೂನಾ? ನಾ
ಹಾಂ ಇರು ವಿಜಯ್, ಇಲ್ಲಿ ಯಾರೋ ನೋಡಿದ್ವಲ್ಲ.
ನಾ ನಾ ಇಲ್ಲ ನಾ ಇಲ್ಲಿ ನಾ ನಾ ಅಲ್ಲಿ ಅಲ್ಲಿ ನೋಡಿ ನಾ ಯಾರೋ ನಿನ್ ನಾ
ಏ ಅದೇನದು?
ನಾ ನಾ ಅದು ಯಾರೋ ಕೂತ್ಕೊಂಡಿರೋ ಥರ ಕಾಣಿಸ್ತೈತೆ ನಾ. ನಾ ನನಗೆ ಕಾಲೆಲ್ಲ ನಡುಗ್ತೈತೆ ನಾನು. ನಾ ನಮ್ಮ ಹಿಂದೆ ಯಾರೋ ಇದ್ದಾರೇನಾ? ನಾ ನಮ್ಮ ಹಿಂದೆ ಯಾರೋ ಇದ್ದಾರೇನಾ?
ಹಾಂ ಹಲೋ.
ನಾ ಇಲ್ಲಿ ಯಾರೋ ಇದ್ದಾರೇನಾ? ಇಲ್ಲಿ ಯಾರೋ ಇದ್ದಾರೇನಾ?
ಹಾಂ
ನಾ ನಿಜ ಯಾರೋ ಇದ್ದಾರೇನಾ?
ಏ ವಿಜಯ್, ಅದು ನೋಡು, ಕಣ್ಣು ನೋಡು, ಕಣ್ಣು ನೋಡು.
ನಾ ಏನು ಹಂಗೆ ಕಾಣಿಸ್ತೈತೆ? ನಾ ಏನು ಅದು?
ಅದೇನೋ ನರಿನಾ ಇಲ್ಲ ಏನದು?
ನಾ ಏನಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ ಅದು.
ಏ ಕಣ್ಣು ನೋಡೋದು, ಅದು ನೋಡು. ನಾಯಿ ಆದರೆ ಓಡೋಗ್ಬೇಕಲ್ವಾ?
ನಾ ಅದು ಬೇರೆ ಏನೋ ಥರ ಕಾಣಿಸ್ತೈತೆ ನಾನು.
ಹಾಂ ಅಲ್ಲಿ ನೋಡು
ನಾ ಕಣ್ಣು ನೋಡಿನಾ? ನಾ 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 ಗೆಜ್ಜೆ ಸೌಂಡ್ ಕೇಳಿಸ್ಕೊಂಡ್ರಾ?
ನೋಡು, ನಮ್ಮ ನಮ್ಮನ್ನೇ ನೋಡ್ತೀವಿ ವಿಜಯ್. ಹಾಂ
ನಾ ಇಲ್ಲಿ ಯಾರೋ ಇದ್ದಾರೇನಾ? ನಾ ನನ್ನ ಪಕ್ಕದಲ್ಲೇ ಇರಿನಾ?
ಎಲ್ಲೂ ಹೋಗಲ್ಲ ಇದು ವಿಜಯ್, ಎಲ್ಲೂ ಹೋಗಲ್ಲ ಇದು ವಿಜಯ್.
ನಾ ಇಲ್ಲ ನಾ ಇಲ್ಲಿ ಯಾರೋ ನಮ್ಮ ಹಿಂದೆನೇ ಯಾರೋ ಇದ್ದಾರೇನಾ? ಆದರೆ
ಹಲೋ,
ಏನಾ ನಾ ಎಲ್ಲೋ ಸೌಂಡ್ ಕೇಳ್ತೈತೆನಾ? ನಾ ನಮ್ಮ ಹಿಂದ್ಗಡೆ ಯಾರೋ ಇದ್ದಾರೇನಾ? ನಾ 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 ಎಲ್ಲೆಲ್ಲೋ ಕೇಳಿಸ್ತೈತೆನಾ ಸೌಂಟು? ನಾ ನಾ ಎಲ್ಲೆಲ್ಲೋ ಕೇಳಿಸ್ತೈತೆನಾ ಸೌಂಟು? ನಾ ನಮ್ಮ ಹಿಂದೆ ಯಾರೋ ಇದ್ದಾರಣ್ಣ. ನಾ ಇದು ಬರಬೇಕಾದ್ರೆ ಲೈನ್ ಇತ್ತಾ ಇದು?
ಇದೇನೋ ಗಾಡಿಲಿ ಏನೋ ಹೋದಂಗಿದೆ ವಿಜಯ್.
ನಾ ಬರ್ಬೇಕಾದ್ರೆ ಇದು ಇತ್ತ ಇದು.
ಕೊಡಿ
ನಾ ಯಾರೋ ಇದ್ದಾರೆ. ನಾ ಇವಾಗ ಇಲ್ಲೇ ಎಲ್ಲೆಲ್ಲೋ ಕೇಳ್ತಲ್ಲ ಅಣ್ಣ ಸುಂಟು.
ಬಾ ವಿಜಯ್ ಹಂಗೆ.
ನಾ ನನಗೆ ಹೋಗ್ತಾ ಹೋಗ್ತಾ
ಏಯ್ ಬಾ ವಿಜಯ್, ಏನಾಗ್ತಿದೆ ವಿಜಯ್? ಹಾಂ
ನಾ ತಿರ್ಗಾ ಏನೋ ಫುಲ್ ಸ್ಮೆಲ್, ನಾ ಉಸಿರಾಡೋಕ್ಕೆ ಆಗ್ತಾಯಿಲ್ಲ ಅಣ್ಣ.
ಗೈಸ್, ಇಲ್ಲಿ ಸ್ಮೆಲ್ ಇದೆ ಗೈಸ್. ಏಯ್ ಇಲ್ಲಿ ನೆಗೆಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಇದ್ದರೆ ಉಸಿರಾಡಕ್ಕೆ ಉಸಿರಾಡಕ್ಕೆ ಕಷ್ಟ ಆಗುತ್ತೆ ವಿಜಯ್.
ಅಯ್ಯಪ್ಪ. ನಾ
ಬಾಯ್ಲಿ ಬಾಯ್ಲಿ ಆರಾಮಾಗಿ ಬಾಯ್ಲಿ.
ನಾ ಹೋಗೋಣ ಅಣ್ಣ.
ಹಾಂ ಹೋಗೋಣ ಇರು, ಹೋಗೋಣ ಇರು, ಬಾಯ್ಲಿ. ಇನ್ನು ಸ್ವಲ್ಪ ಮುಂದೆ ಬಂದಿದ್ದು ನೋಡ್ಕೊಂಡು ಹೋಗೋಣ, ಅಕಸ್ಮಾತ್ ಏನಾದರೂ ಕಾಣಿಸಿದ್ರೆ.
ಹಾಂ
ಬಾ ವಿಜಯ್.
ಹಾಂ ಹಾಂ ನಮ್ಮ ಹಿಂದೆ ಯಾರೋ ಇದ್ದಾರಣ್ಣ.
ಅಯ್ಯಪ್ಪ ಗೈಸ್, ಇಲ್ಲಿ ಯಾರೋ ನಮ್ಮ ಹಿಂದೆಗಡೆನೇ ಓಡಾಡ್ತಾ ಇದ್ದಂಗಿದ್ದಾರೆ. ಹುಷಾ ಹುಷಾರಾಗಿದೆ ತಾನೆ ವಿಜಯ್?
ಹ್ಞೂನಾ
ಹಾಂ, ಅದು ತಾಯತ್ ಕಟ್ಕೊಂಡಿದೆ ತಾನೆ ಹಂಗೆ?
ಹ್ಞೂನಾ ಕೈಯಲ್ಲಿ ಐತಣ್ಣ.
ಹಾಂ ಬಾ, ಟಾರ್ಚ್ ಈ ಕಡೆ ಹಾಕು, ಲೈಟ ಮುಂದೆ.
ಹಾಂ ಯಾರೋ ಇದ್ದಾರಣ್ಣ. ಆದರೆ ನಾ ನೀವು ಮಾತಾಡಿದ್ದೀರಲ್ಲ ಅಣ್ಣ, ಅವ್ರ ಹತ್ರ ಮಾತಾಡಿನಾ?
ಹಲೋ,
ನನ್ಗೆ ನಡುಗ್ತೈತೆ ನಾನು.
ಯಾರಾದರೂ ಇದ್ದೀರಾ?
ನಾ ನಾ ನಮ್ಮ ಹಿಂದೆ ಯಾರೋ ಬರೋ ಥರನೇ ಅನಿಸ್ತೈತೆ ನಾ.
ಹಲೋ ಹಲೋ,
ನಾ ಯಾರೋ ಅಲ್ತವ್ರ ನಾನು. ನಾ
ಏಯ್ ವಿಜಯ್, ಇಲ್ಲಿ ಯಾರೋ ಇದ್ದಂಗಿದ್ದಾರೆ ವಿಜಯ್.
ನಾ ಇಲ್ಲ ನಾ ಯಾರೋ ಅಲ್ತವ್ರಣ್ಣ. ನಾ
ಏಯ್ ಬಾ ವಿಜಯ್, ಬಾ ವಿಜಯ್, ಇಲ್ಲಿ ಯಾವುದೋ ಮನೆ ಥರ ಕಟ್ಟಿದ್ದಾರೆ ನೋಡು, ಇಲ್ಲಿಂದ ಏನೋ ಸೌಂಡ್ ಬಂದಂಗಿದೆ. ಹುಷಾರು. ಅಯ್ಯಪ್ಪ, ಏಯ್ ಏಯ್ ಬಾ ವಿಜಯ್, ಇಲ್ಲಿ ಯಾಕೆ ವಿಜಯ್?
ನಾ
ಥೋ,
ನಾ ಯಾರೋ ನಾ ಇಲ್ಲ ನಾ ಯಾರೋ ತಳ್ಳಿಬಿಟ್ಟಿದ್ದ ಥರ ಇತ್ತು ನಾ.
ಯಾರಾದ್ರು ಇದ್ದೀರಾ?
ನಾ ಕಾಲ ಏಟು ನಾನು.
ಥೋ, ಈ ಬುರ್ದೆಯಲ್ಲಿ
ನಾ ಇಲ್ಲಣ್ಣ, ಅಲ್ಲಿ ಯಾರೋ ಇದ್ದಾರೇನಾ? ನಾ ಯಾರೋ ಇದ್ದಾರೇನಾ ಅಲ್ಲಿ?
ಥೋ,
ನಾ ಇಲ್ಲಣ್ಣ, ಯಾರೋ ತಳ್ಳಿಬಿಟ್ಟಿರೋದು ನಾ. ಹಾಂ ಹ್ಞೂನಾ.
ಹುಷಾರಾಗಿದೆ ತಾನೇ?
ನಾ ಅಲ್ಲಿ ಯಾರೋ ನಾ ಇಲ್ಲಣ್ಣ, ಅಲ್ಲಿ ಯಾರೋ ಇದ್ದಾರಣ್ಣ.
ಏನು ಯಾರೋ ತಳ್ದಂಗಾಯ್ತಾ? ಯಾರಿಲ್ಲ ಬಾ ವಿಜಯ್. ಹಲೋ,
ನಾ ಇಲ್ಲಣ್ಣ, ಯಾರೋ ತಳ್ಳಿದ ಥರನೇ ಇತ್ತು ನಾ ಇವಾಗ.
ನಮಗೆ ಗೊತ್ತಿಲ್ಲದೆ ಏನಾದರೂ ಆಟ ಆಡಿಸ್ತಾ ಇದ್ದೀರಾ?
ಏನಾಯ್ತು ವಿಜಯ್? ವಿಜಯ್, ಹೇ ವಿಜಯ್, ಏನಾಯ್ತು ವಿಜಯ್?
ಅಣ್ಣ
ಏನಾಗ್ತಾದೆ?
ನಾ ಉಸಿರಾಡೋಕ್ಕೆ ಒಂಥರ ಆಗ್ತೈತಣ್ಣ.
ಹಾಂ,
ನಾ ಅಲ್ಲಿ ಯಾರೋ ತಳ್ಳಿಬಿಟ್ರು ಇದ್ರೆ ಅದನ್ನ ನಾ ಫಸ್ಟ್ ಇಲ್ಲಿಂದ ಹೋಗೋಣ.
ಹೋಣ. ಹಲೋ,
ನಾ
ಯಾರಾದರೂ ಇದ್ದೀರಾ? ಇದೇನಿದು ಬ್ಯಾಟ್ರಿ ಇದ್ದಕ್ಕಿದ್ದಂಗೆ ಡೌನ್ ಆಗ್ಬಿಡ್ತು.
ನಾ ಇಲ್ಲಣ್ಣ. ನಾ
ಛೇ.
ನಾ ಲೈಟ್ ಆಫ್ ಐತಲ್ಲ ಅಣ್ಣ. ನಾ
ಹಲೋ, ಇದೇನಿದು
ನಾ ತಲೆ ಎಲ್ಲ ನೋತೈತೆ ಅಣ್ಣ.
ಗೈಸ್? ಫುಲ್ಲು ಚಾರ್ಜಿಂಗ್ ಹಾಕೊಂಬಂದಿರೋದು ನಾನು, ಅದು ಹೆಂಗೆ ಡೌನ್ ಆಗ್ಬಿಡ್ತು?
ನಾ
ಹಾಂ,
ನಾ ಇಲ್ಲಿ ಯಾರೋ ಇದ್ದಾರಣ್ಣ. ನಾ
ಏಯ್, ಅಲ್ಲಿ ಯಾರೋ ವೈಟ್
ನಾ ಇಲ್ಲಿ ನೋಡಿ ನಾ ಯಾರೋ ನಾ ನಾ ಏನದು?
ಇರು ವಿಜಯ್, ನೋಡೋಣ.
ಹಾಂ
ಏಯ್,
ನಾ ಅಲ್ಲಿ ಏನೋ ಐತೆನಾ? ನಾ ಬಾಣ ಅಣ್ಣ. ನಾ
ಇಲ್ಲ ವಿಜಯ್,
ನಾ ಇಲ್ಲಣ್ಣ.
ಇಲ್ಲ ವಿಜಯ್, ಇಲ್ಲೇನೋ ಇಲ್ಲೇನೋ ಕಾಣಿಸ್ದಂಗೈತೆ ಇವಾಗ.
ನಾ ಇಲ್ಲಣ್ಣ ಬೈ.
ಹಾಂ, ತೋ ಇದು ಬ್ಯಾಟ್ರಿ ಏನಕ್ಕೆ ಲೋ ಆಗ್ಬಿಡ್ತು?
ನಾ ನಾ ಇಲ್ಲಣ್ಣ, ಯಾರೋ ಏನೋ ಮಾಡ್ತಾವ್ರಣ್ಣ. ಹಾಂ
ಹಲೋ,
ನಾ ಏನೋ ಬಿತ್ತು ನಾ ಅಲ್ಲಿ.
ಯಾರಾದರೂ ಇದ್ದೀರ?
ನಾ ನಾ ಇಲ್ಲಿ
ಅಯ್ಯಪ್ಪ, ಹಲೋ,
ನಾ ಯಾರೋ ಇದ್ದಾರಣ್ಣ ಅಲ್ಲಿ. ನಾ ಅಲ್ಲಿ ನೋಡಿ ನಾ.
ಬಾ ಹಂಗೆ ಬಾ.
ನಾ ಭಯ ಆಗ್ತೈತೆ ನಾ. ಅಣ್ಣ
ಏಯ್, ಏನಾಯ್ತು ವಿಜಯ್?
ನಾ ಯಾರೋ ಎತ್ತಾಕಿದ್ರಣ್ಣ ಅದನ್ನ.
ಯಾರಾದರೂ ಇದ್ದೀರೇನ್ರಿ?
ನಾ ಇಲ್ಲಿ ಯಾರೋ ಇದ್ದಾರಣ್ಣ. ನಾ ಕ್ಯಾಮ್ರಾಗೆ ಏನಕ್ಕೆ ನಾ ಕಾಣಿಸ್ತಾ ಇಲ್ಲ? ನಾ ನನ್ಗೆ ಭಯ ಆಗ್ತೈತೆ ನಾನು.
ವಿಜಯ್, ನನಗಿದೇನೋ ಡೌಟ್ ಹೊಡಿತಾ ಇದೆ ವಿಜಯ್.
ನಾ ಇಲ್ಲಣ್ಣ, ಇಲ್ಲಿ ಯಾರೋ ಇದ್ದಾರಣ್ಣ.
ನೋಡು.
ನಾ ನನ್ಗೆ ಏನಕ್ಕೆ ಮಾಡಕ್ಕೆ ಗೀಡಕ್ಕೆ ಬಂದವ್ರಣ್ಣ ಏನಾದರೂ.
ಏಯ್, ನಿನಗೇನು ಮಾಡ್ತಾರೆ ವಿಜಯ್? ಬಾ ಹತ್ರ ಬಾ.
ನಾ ಇಲ್ಲ ನಾ ನಾ
ನೀನು ನೀನು ಹೋಗ್ಬೇಡ, ಇರೋ ಒಂದು ನಿಮಿಷ. ಏನು ಭಯ ಬಿಡಬೇಡ. ಅಲ್ಲಿ ಬ ಟೆಂಪಲ್ಗೆ ಹೋದಾಗ ಏನಂದಿದ್ರು ಹೇಳು?
ಹಾಂ,
ಏ ಅಲ್ಲಿ ನೋಡು ವಿಜಯ್, ಅದೇನೋ ಎರಡು ಕಣ್ಣು ಕಾಣಿಸ್ತು ವಿಜಯ್ ನನಗೆ.
ಇಲ್ಲಿ ಯಾರೋ ಇದ್ದಾರೇನಾ?
ಏ
ನಾ ಇಲ್ವಲ್ಲ ಅಣ್ಣ ಅಲ್ಲಿ.
ಕಾಣಿಸ್ತಾ ಇಲ್ಲ.
ನಾ ಇಲ್ಲಿ ಯಾರೋ ಇದ್ದಾರೆ ನಾನು. ಹಾಂ,
ಯಾರಾದರೂ ಇದ್ರೂ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳಿ. ನಿಮ್ಗಂತೂ ಎಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ. ನಿಜನಾ ಅಲ್ವಾ? ಇಲ್ಲಿ ಯಾರೋ ಅಳ್ತಾ ಇದ್ದೀರಾ. ನಮಗೂ ಎರಡು ಮೂರು ಸಲ ಸೌಂಡ್ಸ್ ಕೇಳಿಸ್ತು. ನಿಜವಾಗ್ಲೂ ಇದ್ದರೆ ದಯವಿಟ್ಟು ಇನ್ನೊಂದ್ಸಲ ಸಿಗ್ನಲ್ ಕೊಡಿ. ಹಲೋ, ನಾನು ಹೇಳೋದು ಕೇಳಿಸ್ತಾ ಇದೆಯಾ ನಿಮಗೆ? ಹಲೋ
ನಾ ಯಾರೋ ಇದ್ದಾರಣ್ಣ ಅಲ್ಲಿ. ನಾ ಮರದ ಹತ್ರ ಯಾರೋ ಇದ್ದಾರಣ್ಣ. ನಾ ಮರದ ಹತ್ರ ಯಾರೋ ಇದ್ದಾರಣ್ಣ.
ಹಲೋ,
ನಾ ಅಲ್ಲಿ ನೋಡಿನಾ, ಅಲ್ಲಿ ನೋಡಿನಾ.
ಯಾರು ವಿಜಯ್?
ನಾ ಮರದ ಹತ್ರ ಯಾರೋ ಇದ್ದಾರೆ. ನಾ ಇವಾಗ ಅಲ್ಲಿಂದಾನೇ ಸೌಂಡ್ ಬಂದಿದ್ದು ನಾ.
ಯಾರು ಕ್ಯಾಮ್ರಾ ಕೊಡು? ಹೌದು, ನೀವು ಜೆಂಟ್ಸಾ ಲೇಡೀಸಾ?
ನಾ
ಹೈ ಹಲೋ, ನೋಡಿ ಇಲ್ಲೇ ಇದ್ಕೊಂಡು ನೋಡಿ, ನಿಮ್ಗೆ ಎಂಥ ಸಹಾಯ ಮಾಡಬೇಕಾದ್ರೆ ನಾವು ಮಾಡ್ತೀವಿ.
ನಾ
ದಯವಿಟ್ಟು ಹಂಗಂತ ನಮ್ಮ ತೊಂದರೆ ಕೊಡೋಕೆ ಹೋಗ್ಬೇಡಿ.
ನಾ ಯಾರನ್ನ ಇದು?
ಗೈಸ್, ಇನ್ನು ಮುಂದೆ ಬಂದಿದ್ದೀವಿ, ಅಷ್ಟು ಬೇಗ ನಮ್ಮನ್ನು ಇಷ್ಟು ಓಡಾಡಿಸ್ತಾ ಇದೆ
ನಾ ನಾ ಇಷ್ಟು ನಡೀತೈತೆ, ಕ್ಯಾಮ್ರಾಗೆ ಒಂದು ಕೂಡ ಕಾಣಿಸ್ತಾ ಇಲ್ವಣ್ಣ.
ನೋಡು. ಎಲ್ಲಿಂದ ಅಳ್ತಾ ಇದ್ದೀರಿ ನೀವು?
ನಾ ನಾನು ನೋಡಿದ್ದು ಏನು ಅದು ಅಂತಲೂ ಗೊತ್ತಾಗ್ತಾ ಇಲ್ಲ ಅಣ್ಣ. ನಾ ನನಗೆ ಏನೋ ಮಾಡೋ ಥರ ಐತೆ, ನಾನು ಭಯ ಆಗ್ತೈತೆ ನಾ ನನಗೆ.
ಏನು ಮಾಡೋದು ಸುಮ್ಮನೆ, ನೀನು ಭಯ ಬಿದ್ದರೆ ಏನಾದರೂ ಮಾಡಿಬಿಡುತ್ತೆ. ನೀನು ಭಯ ಬಿಡ್ಬೇಡ, ಸೈಲೆಂಟಾಗಿ ಬಾ, ಏನೂ ಆಗಲ್ಲ ಬಾ.
ನಾ ತಾಯ್ತೆ ಐತೆ ಅಲ್ಲಿ ದೇವಸ್ಥಾನದಲ್ಲಿ ಕಟ್ಕೊಂಡು ಬಂದಿರೋದು.
ಹಾಂ, ಮತ್ತೆ ಇನ್ನೇನು ಹೇಳು?
ಆದರೂ ಏನು ನಾ
ಇರು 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 ಒಂದು ನಿಮಿಷ ಇರು, ಏನೋ ಮಾತು,
ನಾ ಸೌಂಡ್ ಕೇಳಿಸ್ಕೊಂಡ್ರಾ?
ಒಂದು ನಿಮಿಷ ಒಂದು ನಿಮಿಷ ಇರು, ಒಂದು ನಿಮಿಷ.
ನಾ ಅಲ್ಲಿ ಅಲ್ಲಿ ನೋಡಿ ನಾ ದೂರದಲ್ಲಿ ಹೋಗತ್ತಾ ಕ್ಯಾಮ್ರಾ ನೋಡಿನಾ?
ಇಲ್ಲ ವಿಜಯ್, ಅಲ್ಲಲ್ಲ ವಿಜಯ್, ನೋಡು ನಂಗೆ ಎಡಗಡೆಯಿಂದ ಕೇಳಿಸ್ದಂಗೆ ಸೌಂಡ್ ಕೇಳಿಸ್ತಾ ಇದೆ, ಒಂದ್ಸರಿ ಬಲಗಡೆಯಿಂದ ಕೇಳಿಸ್ದಂಗೆ ಕೇಳಿಸ್ತಾ ಇದೆ
ನಾ ನಾ ನಾವು ಒಳಗಡೆ ಬಂದ್ಬಿಟ್ಟಿದ್ದೀರ ಅನ್ಸ್ಕೊಂತ ನಾ ಮಾತಾಡ್ಕೊಂಡೆ.
ನೋಡು.
ನಾ ನಾ ಹಿಂಗೆ ಹೋಗ್ಬಿಡೋಣ ಅಣ್ಣ, ನಾಳೆ ಕೂಡ ಮಾಡ್ಬೋದಣ್ಣ.
ಹೋಗೋಣ ಬಾ ವಿಜಯ್. ಗಾಯ್ಸ್, ನಾಯಿಗಳು ಕೂಡ ಅಳಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ.
ನಾವು ನಾಯಿಗಳೆಲ್ಲ ಅಳ್ತೈತಲ್ಲ ನಾವು.
ನೋಡೋಣ ಇರು ವಿಜಯ್ ಒಂದು ನಿಮಿಷ. ಏನಾಯ್ತು ವಿಜಯ್?
ನಾ ನಾ
ಛೇ,
ನಾ ನಮ್ಮ ಹಿಂದೆನೇ ಯಾರೋ ಫಾಲೋ ಮಾಡ್ತಾರೆ ಆ ಥರನೇ ಐತೆಣ್ಣ ನನಗೆ.
ಏನಿಲ್ಲ ವಿಜಯ್, ನೀನು ನಿನ್ನ ಭ್ರಮೆ ಅದು.
ಇಲ್ಲಣ್ಣ, ನನಗೆ ಹಂಗೆ ಕೇಳಿಸ್ತೈತೆಣ್ಣ ಸೌಂಟು. ಇವಾಗ ಅಲ್ಲಿ ಬೇರೆ ಯಾರನ್ನ ಎತ್ತಾಕಿರ್ತಾರೆ ಅದೆಲ್ಲ.
ಸೊ ಗಾಯ್ಸ್, ಹುಡುಗ ಭಯ ಬೀಳ್ತಾ ಇದ್ದಾನೆ. ಏನು ಗಾಯ್ಸ್ ನೋಡಿ, ಇದು ಬ್ಯಾಟ್ರಿ ಫುಲ್ ಚಾರ್ಜ್ ಹಾಕ್ಕೊಂಬಂದಿದ್ದೀನಿ, ಆದರೂ ಬ್ಯಾಟ್ರಿ ಲೋ ಅಂತ ತೋರಿಸ್ತಾ ಇದೆ.
ವಾ
ಸೊ ಇನ್ನು ಒಂದು ಟಾರ್ಚ್ ಇದೆ, ಆ ಟಾರ್ಚಿಂದ ಬಾ ವಿಜಯ್, ಆ ಟಾರ್ಚಿಂದ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಇರೀಣ, ಬರ್ತೀನಿ ಇರೀಣ.
ಇರು ಇರು ವಿಜಯ್ ಬಾ.
ಬಾಣ ಬಾಣ, ನನಗೆ ಭಯ ಆಗ್ತೈತೆ ನಮ್ಮ ಹಿಂದೆಣ.
ಗಾಯ್ಸ್, ಒಂದು ಸಿಗ್ನಲ್ ಏನಂದರೆ ಇಲ್ಲಿ ಒಂಥರ ಕೆಟ್ಟ ಸ್ಮೆಲ್ ಬಂತು ಗಾಯ್ಸ್. ಏನಾದರೂ ಏನಂತೀವಿ ನಾವು, ಪ್ರಾಣಿ ಏನಾದರೂ ಸತ್ತೋದ್ರೆ ಅದು ಕೊಳ್ತೋದ್ರೆ, ಒಂದು ತಗೋ ಇಟ್ಕೊ, ಪ್ರಾಣಿ ಏನಾದರೂ ಸತ್ತೋದ್ರೆ ಕೊಳ್ತೋದ್ರೆ ಸ್ಮೆಲ್ಲಿಂಗ್ ಬರುತ್ತೆ, ಹಂಗೆ ಕೆಟ್ಟ ಸ್ಮೆಲ್ ಬರ್ತಾಯಿದೆ.
ಹಾಂ ನಾ ಲೈಟ್ ನನ್ನ ಹತ್ರ ಕೊಡಿ ನಾ ಲೈಟುನು. ನಾ ಅದಕ್ಕಿಂತ ಇನ್ನೂ ಒಂದು ಅಯ್ಯೋ ಯಾಕೆ ನಾ ಅದು ಹೇಳ್ತೀರ ನೀವು? ಹೇಳಿದ್ರೇ ನನಗೆ ತಲೆ ಸುತ್ತೈತೆ ಆ ಸ್ಮೆಲ್ಲಿಗೆ. ನಾ ಎಲ್ಲೂ ನಾನು ಈ ಥರ ಸ್ಮೆಲ್ಲು ಎಲ್ಲೂ ನೋಡಿಲ್ಲ ಅಣ್ಣ.
ಫ್ರೆಂಡ್ಸ್
ವಾ ಉಸಿರಾಡೋಕ್ಕಾಗಿಲ್ಲ ಅಣ್ಣ.
ಫ್ರೆಂಡ್ಸ್ ಇವಾಗ ಇವಾಗ ನನ್ನ ಫ್ರೆಂಡ್ ಹೇಳಿದ್ದು ಕರೆಕ್ಟ್ ಅನಿಸುತ್ತೆ.
ಯಾವುದು ಅದು?
ಸೊ
ನಾ ಅವರು ಬಂದಿದ್ದರೆ ಕರೆಕ್ಟಾಗಿರ್ತಿತ್ತು. ನಾನು ಇನ್ನೊಬ್ರ ಜೊತೆಗೆ ಭಯ ಆಗ್ತೈತೆ ನನಗೆ ತುಂಬ.
ಸೊ ಗಾಯ್ಸ್ ಆಗಲಿ, ಯಾವುದೋ ವೆಹಿಕಲ್ ಬರ್ತಾಯಿದೆ, ಸರಿ ಬರಲಿ ಬಾ. ಸೊ
ನಾ ನಾ ಲೈಟ್ ಏನು ಇದ್ದಕ್ಕಿದ್ದಕ್ಕೆ ಡಿಮ್ ಆಗ್ತೈತೆ.
ಏ ಅದು ಬ್ಯಾಟ್ರಿ ಲೋ ಆಫ್ ಆಗ್ಬಿಡ್ತು ನೋಡಲ್ಲಿ ಗಾಯ್ಸ್. ಅದು ಏನಾಯಿತು ಏನಂತ ಗೊತ್ತಿಲ್ಲ. ನಾನು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಚಾರ್ಜಿಂಗ್ ಇಟ್ಟಿದ್ದು ನೋಡಿ, ಫುಲ್ ಫುಲ್ ಡೆಡ್ ಆಗ್ಬಿಟ್ಟಿದೆ, ರೆಡ್ ಲೈಟಿಗೆ ಬಂದ್ಬಿಟ್ಟಿದೆ.
ನಾ ಏನು ಇದು?
ಗಾಯ್ಸ್, ನೆಗೆಟಿವ್ ಎನರ್ಜೀಸ್ ಎಲ್ಲಿದ್ರೋ ಅಲ್ಲಿ ಪಾಸಿಟಿವ್ ಎನರ್ಜೀಸು ವರ್ಕ್ ಆಗಲ್ಲ ಅಂತಾರಲ್ವಾ, ಆ ಥರ ಎಲೆಕ್ಟ್ರಾನಿಕ್ ಐಟಮ್ಸು ವರ್ಕ್ ಆಗಲ್ಲ ಅಂತಾರೆ.
ನಾ ಏನು ಮಾಡಿದ್ರೂ ಆಗ್ತಾಯಿಲ್ಲಲ್ಲ ಅಣ್ಣ.
ಒಂದು ನಿಮಿಷ ಅದೆಲ್ಲ ಡೌನ್ ಮಾಡು, ಒಂದು ನಿಮಿಷ ಇರು, ಒಂದು ಐದು ನಿಮಿಷ ಬಿಟ್ಟು ಹಾಕು ನೋಡೋಣ. ಇದೆಲ್ಲ ಡೌನ್ ಮಾಡಿಬಿಟ್ಟು
ನಾ ಟಾರ್ಚ್ ಇಲ್ಲ ಅಂದರೆ ಹೆಂಗಣ್ಣ?
ಹೋಗೋಣ. ಇರು ವಿಜಯ್,
ನಾ ನಮ್ಮ ಹಿಂದೆ ಯಾರೋ ಇದ್ದಾರಣ್ಣ.
ಯಾರೂ ಇಲ್ಲ ಇರು ವಿಜಯ್.
ನಾ ನಿಮ್ಗೆ ಕೇಳ್ತಾ ಇಲ್ವಣ್ಣ ಸೌಂಟು?
ಇಲ್ಲಿ ಯಾರೂ ಇಲ್ಲ ನೋಡಿ. ಇವಾಗ ಆನ್ ಮಾಡಿ ನೋಡಿ ಟಾರ್ಚು.
ನಾ ಇಲ್ಲ ಅಣ್ಣ.
ಅಷ್ಟೇನಾ?
ಹ್ಞೂ ನಾ ಏನಾಯ್ತು ನಾ ಇದ್ದಕ್ಕಿದ್ದಕ್ಕೆ ಇದಕ್ಕೆ?
ಇರು. ಏ ಸೊ ಗೈಸ್, ಇವಾಗ ಇದು ಟಾರ್ಚ್ ಕೂಡ ಡೌನು ಬ್ಯಾಟ್ರಿ ಇರೋದು. ಇದು ಚಿಕ್ಕ ಟಾರ್ಚ್ ಒಂದು. ಸೊ ಈ ಟಾರ್ಚಲ್ಲಿ ಕೆಲಸ ಆಗಲ್ಲ, ಯಾಕಂದರೆ ಇನ್ನೂ ತುಂಬ ಲಾಂಗ್ ಹೋಗ್ಬೇಕು ನೋಡಿ, ಅಲ್ಲಿವರೆಗೂ ಹೋಗ್ಬೇಕು ಆ ತೋಪಿಗೆ, ಇದೆಲ್ಲ ಕಂಪ್ಲೀಟ್ ಮಾಡಬೇಕಂದ್ರೆ. ಸೊ ಇಲ್ಲಿಗೆ ನನಗೆ ಆಲ್ಮೋಸ್ಟು ಸುಮಾರು ಹೊತ್ತು ಆಗ್ಬಿಡ್ತು.
ನಾ ಇರಿನಾ ಇರಿನಾ
ಆಮೇಲೆ ಸೌಂಡ್ ಬಂದಿಲ್ಲ. ಇರು ವಿಜಯ್, ಯಾವುದು ಸೌಂಡ್ ಬಂದಿಲ್ಲ. ಇರು ವಿಜಯ್, ಯಾವುದು ಸೌಂಡ್ ಬಂದಿಲ್ಲ.
ನಾ ಅಷ್ಟೆಲ್ಲ ಆಗೈತೆ, ಭಯ ಇಲ್ದಿರ ಇರ್ತದಣ್ಣ.
ಇರು ವಿಜಯ್, ಏನಾಗಲ್ಲ ಇರು. ಸೊ ಫ್ರೆಂಡ್ಸ್, ನಾವಾದರೆ ಈಗ ಒಂದು ನಿಮಿಷ ಒಂದು ನಿಮಿಷ ಈ ಕಡೆ ಹಂಗೆ ತಿರ್ಸ್ಕೊ, ಇಲ್ಲ ಆ ಕಡೆ, ಹಾಂ ಹಂಗೆ ತಿರ್ಸ್ಕೊ, ಹಾಂ ಹಂಗೆ ತಿರ್ಸ್ಕೊ. ಸೊ ಗಾಯ್ಸ್, ಈಗ ಏನಂದರೆ ಬಾ ವಿಜಯ್, ಯಾಕೆ ಸುಮ್ಮನೆ ಟೆನ್ಷನ್ ಬೀಳ್ತೀಯ, ಮುಂದೆ ಹೋಗೋಣ.
ಹಾಂ ಹ್ಞೂ ಬಾಣ.
ಸೊ ಗಾಯ್ಸ್, ನಮ್ಮ ಹುಡುಗ ವಿಜಯ್ ಟೆನ್ಷನ್ ಬೀಳ್ತಾ ಇದ್ದಾನೆ.
ನಾ ಇಲ್ಲಿ ಏನಣ್ಣ ಇದು?
ಬಂದ್ಬಿಡು ವಿಜಯ್, ನೀನು ನಡಿ ನಡಿ ಹೇಳ್ತೀನಿ, ಬಾ ವಿಜಯ್, ನಡಿ ನಡಿ.
ನಾ ನಾನು ಬರ್ತೀನಿ ಇರ್ನ ಫಸ್ಟು ಬಾಣ.
ಸೊ ಸ ಆ ಟೆಂಪಲ್ಗೆ ಹೋಗಿ ಬಂದಿದ್ದಾರೆ, ಇವತ್ತೆಲ್ಲ ಆಗಿದೆ. ಬಟ್ ಆದರೂ ಸ್ವಲ್ಪ ಭಯ ಇದೆ.
ನಾ ಏನಿದ್ರು ಭಯ ಇದ್ದೇ ಇರ್ತದಲ್ಲ ಅಣ್ಣ.
ಹ್ಞೂ, ಭಯ ಇದ್ದೇ ಇರುತ್ತೆ, ನನಗಂತೂ ರೂಢಿಯಾಗಿದೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಪಾರ್ಟ್ ಟು ಬೇಕು ಅನ್ನೋರು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನಾ ಇದ್ದಿದ್ದು ಹಾಂ
ಏನು ವಿಜಯ್,
ಆಫ್ ಆಯ್ತಣ್ಣ.
ಅದು ಸ್ವಿಚ್ ಆಫ್.